ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸುಜ್ಞಾನೇಶ್ವರ ಸ್ವಾಮೀಜಿ.
ಸಮಾಜದ ಆ, ಗುರುವರಿಯರಾದಂಥ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಹಾಗೂ ಆ, ಸು ಶ್ರೀ ಸು- ಶ್ರೀ ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳವರ ಆ, ಒಂದು ಯೋಜನೆ ಏನಿತ್ತು ಅಂತ ಹೇಳಿದ್ರೆ, ದೈವಜ್ಞ ದರ್ಶನ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಪ್ರಯುಕ್ತ ಪ್ರತಿ ಜಿಲ್ಲೆಗಳಲ್ಲೂ ಸಹ ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜದ ಜನರನ್ನ ಸಂಘಟಿಸಿ ಈ ದೈವಜ್ಞ ದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಇದು ದೈವಜ್ಞ ದರ್ಶನ ಯಾತ್ರೆ ಬೆಂಗಳೂರು ನಗರಕ್ಕೆ ಇವತ್ತು ಆಗಮಿಸಿದೆ. ಆ ಪ್ರಯುಕ್ತ ಇವತ್ತು ನಾವು ಈ ಈ ಒಂದು ಸ್ಥಳದಲ್ಲಿ ಆ ದೈವಜ್ಞ ದರ್ಶನ ಕಾರ್ಯಕ್ರಮ ಹಾಗೂ ಬೆಂಗಳೂರು ದೈವಜ್ಞ ಯುವಕ ಸಂಘದ ಆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಗುರುಪೀಠ ಸೇವಾ ಸಮಿತಿಯ ದಶಮಾನೋತ್ಸವ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡು ಈ ಕಾರ್ಯಕ್ರಮ ಎಲ್ಲ ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜದ ಜನರ ಸಹಕಾರದೊಂದಿಗೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಗುರುಗಳ ಕೃಪಾಶೀರ್ವಾದ ಸಹ ಇದ್ದು ಎಲ್ಲ ರೀತಿಯ ಸಂಪೂರ್ಣವಾಗಿ ಯಶಸ್ವಿಯೊಂದಿಗೆ ಕಾರ್ಯಕ್ರಮವನ್ನ ಆ, ಹಮ್ಮಿಕೊಂಡು ಆ, ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಈ ಸಮಾಜದ ಬಾಂಧವರಿಗೂ ಹಾಗೂ ನಮ್ಮ ಪತ್ರಕರ್ತ ಮಿತ್ರರಿಗೂ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ ನಮ್ಮೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಸಂಘ ಸುಮಾರು ಮೂವತ್ನಾಲ್ಕು ವರ್ಷ ಆಗಿದೆ ಬೆಂಗಳೂರಿನಲ್ಲಿ. ನಮ್ಮ ಗುರುಪೀಠ ಸೇವಾ, ನಮ್ಮ ದೈವಜ್ಞ ಬ್ರಾಹ್ಮಣ ಸ್ಥಾಪನೆ ಮಠ ಸ್ಥಾಪನೆಯಾಗಿ ನಲವತ್ತ ಮೂರು ವರ್ಷ ಆಗಿದೆ. ನಮ್ಮ ಮೂಲ ಸ್ಥ ಮಠ ಇರೋದು ಶ್ರೀ- ಉತ್ತರ ಕನ್ನಡ ಜಿಲ್ಲೆಯ ಕರ್ಕಿ ಕ್ಷೇತ್ರದಲ್ಲಿ ನಮ್ಮ ಮಠ ಇದೆ. ಆ ಕರ್ನಾಟಕದಾದ್ಯಂತ ಸುಮಾರು ಒಂದು ಆ, ನಾಲ್ಕು ಲಕ್ಷ ಮೇಲ್ಪಟ್ಟು ನಮ್ಮ ಸಮಾಜದ ಬಾಂಧವರಿದ್ದಾರೆ. ಆ ಒಂದು ಸಂಘಟನೆ ಪ್ರಯುಕ್ತ ನಮ್ಮ ಶ್ರೀ ಕ್ಷೇತ್ರ ದೈವಜ್ಞ ಬ್ರಾಹ್ಮಣ ಮಠ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಬೇರೆ ಜಿಲ್ಲೆಗಳಿಂದ ಶಿವಮೊಗ್ಗ, ಆ, ಬೆಳಗಾವಿ, ದಾವಣಗೆರೆ, ಉತ್ತರ ಕನ್ನಡ, ಹೊನ್ನಾವರದಿಂದ ಹಾಗೂ ತುಂಬಾ ಕ್ಷೇತ್ರದಿಂದ, ಮೈಸೂರು ಎಲ್ಲ ಕ್ಷೇತ್ರದಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಾನು ಮಹೇಶ್ ಶೇಟ್ ಅಂತೇಳಿ, ಬೆಂಗಳೂರು ದೈವಜ್ಞ ಯುವಕ ಸಂಘದ ಅಧ್ಯಕ್ಷ ಅಂತ.
ಕಾರ್ಯಕ್ರಮದ ಬಗ್ಗೆ ಹೇಳೋದಲ್ಲ, ಇವತ್ತೊಂದು ಹಬ್ಬದ ಪೂರ್ವ ಪೂರ್ವಕವಾಗಿ ಇವತ್ತೊಂದು ದೈವಜ್ಞ ದರ್ಶನ ಆಗಿದೆ.
ಇದು ಸುಮಾರು ಒಂದು ಇಪ್ಪತ್ತು ಜಿಲ್ಲಾವಾರು ಇವತ್ತು ಎಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತು. ಮತ್ತೆ ನಮ್ಮ ಯುವಕ ಸಂಘದವರು ಯಾವಾಗ್ಲೂ ಎಂದಿನಂತೆ ವರ್ಷ ವರ್ಷ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ರು. ಇವತ್ತು ಸತ್ಯನಾರಾಯಣ ಪೂಜೆಯಲ್ಲೇನೆ ಒಂದು ದೈವಜ್ಞ ದರ್ಶನನು ತುಂಬಾ ಒಂದು ಇವತ್ತು ಹಬ್ಬಪೂರ್ಣವಾಗಿ ಯಾರು ಮೀಸಲ ಅನ್- ಅನ್ಕೊಂಡು ಇರ್ಲಿಲ್ಲ, ಆ ತರ ಒಳ್ಳೆ ರೀತಿನಲ್ಲಿ ಆಗಿದೆ. ಇವತ್ತು ನಮ್ಮ ದೈವಜ್ಞ ಲ- ಜನರಿಗೆ ಒಂದು ಉತ್ಸಾಹದ ದಿವಸ ಅಂತ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಇಬ್ರು ಗುರುಗಳ ಆಶೀರ್ವಾದ ಎಲ್ಲರಿಗೂ ಸಿಕ್ಕಿದೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯದಂತ ನಡೆದಿರುವ ದೈವಜ್ಞ ದರ್ಶನ ಇನ್ನೂ ಹೆಚ್ಚು ಯಶಸ್ವಿ ಆಗ್ಲಿ ಮತ್ತು ನಮ್ಮ ದೈವಜ್ಞರೆಲ್ಲ ಇನ್ನೂ ಮುಂದೆ ಹೆಚ್ಚು ಆ, ರಾಜಕೀಯದಲ್ಲಿ, ವಿದ್ಯಾ ಆ, ವಿದ್ಯಾ ಸಂಸ್ಥೆಯಲ್ಲಿ ಮತ್ತು ಎಲ್ಲ ಹಲವಾರು ಆ, ಸಂಸ್ಥೆಗಳಲ್ಲಿ ಅವರು ಮುಂದುವರಲಿ ಅಂತ ಈ ಸಂದರ್ಭದಲ್ಲಿ ಸತ್ಯನಾರಾಯಣನು ಕೇಳ್ಕೊಂಡು, ಆ, ಇವತ್ತು ಏನು ನೆರೆದಂತ ಎಲ್ಲಾ ಜನರಿಗೂ ಯಶಸ್ವಿ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಆ.